Hi friends, good evening. ಎಲ್ಲರದ್ದು ಕಾಫಿ ಆಯಿತಾ? ಬನ್ನಿ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಣ ಅಂದ್ಬಿಟ್ಟು ಶುಂಠಿ ಅರ್ಧ ಕೆ ಜಿ, ಬೆಳ್ಳುಳ್ಳಿ ಅರ್ಧ ಕೆ ಜಿ ತೊಗೊಂಬಂದು ನೀಟಾಗಿ ಬಿಡಿಸ್ಕೊತಾ ಇದ್ದೀನಿ. ಈ ಥರ ಬಿಡಿಸಿದ್ದೀನಿ. ಇನ್ನು ಇದು ಕ್ಲೀನ್ ಮಾಡ್ಕೋಬೇಕು ಒಂಚೂರು. ಆಮೇಲೆ ಶುಂಠಿ ಸಣ್ಣ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ, ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಡು ಮನೆಯಲ್ಲೇ ರೆಡಿ ಮಾಡ್ಕೊತೀವಿ ನಾವು. ಯಾಕಂತಂದ್ರೆ ಆಚೆ ಪ್ಯಾಕೆಟಲ್ಲಿ ಚೆನ್ನಾಗಿರಲ್ಲ, ಬಟ್ ಅದೊಂದು ಕೆಮಿಕಲು ಅದು ಇದು ಅಂತಾರಲ್ವ, ಇವಾಗಿನ ವಾತಾವರಣಕ್ಕೆ ಏನು ತಿನ್ನೋಕ್ಕೂ ಆಚೆದು ತಿನ್ನೋಕ್ಕೂ ಭಯ. ಹಾಗಾಗಿ ಮನೆಯಲ್ಲೇ ಆದಷ್ಟು ಯಾರ್ಯಾರು ಟೈಮ್ ಸಿಕ್ಕಿದ್ರೆ ಈ ಥರ ಮನೇಲಿ ಮಾಡ್ಕೊಂಡು ಇಕ್ಕೊಳ್ಳಿ. ನಮ್ಮ ಹೆಲ್ತ್ ನಾವು ಕಾಪಾಡ್ಕೋಬೇಕಲ್ವ. ಎಷ್ಟೇ ನೀಟಾಗಿ ಮಾಡ್ಕೊಂಡ್ರೂ ಏನೇನೋ ಕಾಯಿಲೆಗಳು ಬರ್ತಾಯಿದೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಈ ಥರ ಮಾಡ್ಕೊಂಡು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ, ಓಕೆನೇ? ಟೈಮ್ ಸಿಕ್ಕದಾಗೆಲ್ಲ ಸ್ವಲ್ಪ ಸ್ವಲ್ಪ ಆದರೂ ಮನೆಯಲ್ಲೇ ಮಾಡ್ಕೊಂಡು ಫ್ರೆಶ್ಶಾಗಿ ಮಾಡ್ಕೊಂಡು ಯೂಸ್ ಮಾಡಿ. ಈ ಥರ ನೋಡಿ, ಬೆಳ್ಳುಳ್ಳಿ ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಶುಂಠಿ ಈ ಥರ ಚಿಕ್ಕ ಚಿಕ್ಕದು ಕಟ್ ಮಾಡ್ಕೊಂಡಿದ್ದೀನಿ. ನಮ್ಮೂರ ಕಡೆ ನಾವು ಶುಂಠಿ ಅಂತ ಕರಿತೀವಿ, ಈ ಕಡೆ ಏನಂತಾರೆ ನಂಗೆ ಗೊತ್ತಿಲ್ಲ. ನಮ್ಮೂರ ಕಡೆ ಭಾಷೆ ನಾನು ಹೇಳ್ತಾ ಇದ್ದೀನಿ ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನೀಟಾಗಿ ತೊಳಿತಾ ಇದ್ದೀನಿ. ಬಟ್ ಕಟ್ ಮಾಡಿದ ಮೇಲೆ ತೊಳೆದ್ರೂ ಮಣ್ಣು ಒಂಚೂರು ಇರಲ್ಲ, ಎಲ್ಲ ನೀಟಾಗಿ ಹೋಗುತ್ತೆ, ಓಕೆನಾ? ಈ ಥರ ಮಾಡ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ ಅಷ್ಟೇ. ಒಂದು ವಾರ ಬರುತ್ತೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಓಕೆನಾ? Bye friends.